Hi guys, welcome back to my channel. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ಇವತ್ತು ಅಜ್ಜಿ ಮನೆಗೆ ಬಂದಿದ್ವಿ. ಸೊ ಎಲ್ಲರೂ ಸೇರಿದ್ರಿಂದ ಏನಾದರೂ ಒಂದು ಚಾಟ್ಸ್ ಮಾಡೋಣ ಅಂದ್ಬಿಟ್ಟು ನಮ್ಮ ಅತ್ತೆ ಸ್ವಲ್ಪ ಲೈಟಾಗಿ ಚುರುಮುರಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ನೋಡಿ ಯಾರ್ಯಾರೆಲ್ಲ ಬಂದಿದ್ದಾರೆ ಮನೆಗೆ. ಗುಂಡ, ನಮ್ಮ ಅಕ್ಕನ ಮಕ್ಕಳಿಬ್ಬರು ಬಂದಿದ್ದಾರೆ, ಇದೊಂದು ಚಾರ್ಲಿ, ಅಜ್ಜಿ, ಮಮ್ಮಿ ಎಲ್ಲರೂ ಬಂದಿದ್ದಾರೆ. ಸೊ ಇವ್ನು ನೋಡಿ, ಇವಂದೇನು ಸ್ಪೆಷಲ್ ಅಂತ ನಾನು ನಿಮ್ಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇನ್ನೊಂದೇನೆಂದರೆ, ನಮ್ಮ ಅತ್ತೆ ಮನೆಗೆ ಬಂದರೆ ಯಾವಾಗಲೂ ಏನಾದರೂ ತಿನ್ನೋದು ಕೊಡದೆ ಅವ್ರು ಯಾವತ್ತೂ ಕಳಿಸಲ್ಲ. ನನಗೆ ಅಂತ ಅಲ್ಲ, ಮನೆಗೆ ಯಾರೇ ಹೋದರೂ ಅಷ್ಟೇ, ಒಂದು ಲೋಟ ಕಾಫಿನಾದರೂ ಕೊಡದೆ ಅವ್ರು ಯಾರನ್ನೂ ಮನೆಯಿಂದ ಆಚೆ ಕಳಿಸಲ್ಲ. ಅದಕ್ಕಾಗಿ ನನಗಿಲ್ಲಿ ಚಪಾತಿನ ಬಿಸಿ ಮಾಡ್ತಾಯಿದ್ದಾರೆ. ಚಪಾತಿ ಜೊತೆ ಏನು ಪಲ್ಯ ಅಂದರೆ ಚಿಲ್ಕವ್ರೆ ಸಾಂಬಾರು, ಅದು ಹೂಕೋಸು ಅದು ಇದು ಎಲ್ಲ ಹಾಕಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಮತ್ತು ಇನ್ನೊಂದು ಕೊಡ್ತೀನಿ ಅಂದರು, ಬಟ್ ಬೇಡ, ಚುರುಮುರಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಒಂದೇ ತಿಂದೆ. ನೋಡಿ ಈಗ ಚಪಾತಿ ತಿಂದು ಮುಗೀತು. ಈಗ ಚುರುಮುರಿಗೆ ರೆಡಿ ಮಾಡ್ತಾಯಿದ್ದಾರೆ. ಅವರು ಕಡಲೆ ಬೀಜನ ಫ್ರೈ ಮಾಡ್ಕೊತಿದ್ದಾರೆ. ಇವರು ಚುರುಮುರಿ ಮಾಡೋದು ಸ್ವಲ್ಪ ಡಿಫ್ರೆಂಟು. ನಾನು ನೋಡಿರೋ ಹಂಗೆ ಹೊರಗಡೆನೇ ಒಂಥರ ಸಿಗುತ್ತೆ, ಮನೆಯಲ್ಲಿ ಇವ್ರು ಮಾಡೋದೇ ಒಂಥರ ಇರುತ್ತೆ. ಏನಂದರೆ ಹೊರಗಡೆ ನಾವು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಒಂದಕ್ಕೆ ಕೊಟ್ಟು ತಿಂದ್ರೂ ಮನೆಯಲ್ಲಿ ಮಾಡಿಕೊಂಡು ತಿಂದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಸಿಗಲ್ಲ. ಅದಕ್ಕೇ ಮನೇಲೇ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಖರ್ಚು ಮಾಡಿದ್ರೆ ಮನೇಲೇ ಅಚ್ಚುಕಟ್ಟಾಗಿ ಎಲ್ಲರೂ ಬೇಕಾದಷ್ಟು ತಿನ್ಬೋದು ಅಂದ್ಬಿಟ್ಟು ಮನೆಯಲ್ಲೇ ಟ್ರೈ ಮಾಡ್ತಾಯಿದ್ದಾರೆ. ಇದನ್ನು ನಾನು ಶಾರ್ಟ್ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ಈಗ ನೋಡಿ ಚುರುಮುರಿ ರೆಡಿ ಆಗ್ತಾ ಇದೆ. ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿ. ಇಲ್ಲಿ ಹಸಿರು ಮೆಣಸಿನ್ಕಾಯಿನೂ ಹಾಕಿರೋದ್ರಿಂದ ಅಚ್ಕಾರ ಪುಡಿ ಸ್ವಲ್ಪ ಕಮ್ಮಿ ಹಾಕಿದ್ದಾರೆ. ಮತ್ತು ಇವರು ಅಚ್ಕಾರ ಪುಡಿ ಮನೇಲೇ ಮಾಡ್ಕೊಂಡಿರೋದ್ರಿಂದ ಅದು ನೋಡಿ ಪೂರ್ತಿ ಪೌಡರ್ ಆಗಿಲ್ಲ, ಇದೊಂಥರ ಫ್ಲೇಕ್ಸ್ ಥರ. ಈ ಕಡೆ ಫ್ಲೇಕ್ಸು ಅಲ್ಲ, ಚಿಲ್ಲಿ ಫ್ಲೇಕ್ಸು ಅಲ್ಲ, ಮತ್ತು ಪೌಡರ್ ಅಲ್ಲ, ಅದ್ರ ಮಧ್ಯದಲ್ಲಿದೆ. ಅದಾದಮೇಲೆ ನೋಡಿ ನಿಂಬೆಹಣ್ಣು, ಒಂದು ಅರ್ಧ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಕೊಟ್ಟರು. ನೋಡಿ ಫೈನಲಿ ಕಾಯಿ ತುರಿ ಹಾಕ್ತಾಯಿದ್ದಾರೆ. ಇದೇ ಈ ಚುರುಮುರಿಯ ಸ್ಪೆಷಲ್ಲು. ಕಾಯಿ ತುರಿ ಹಾಕಿದರೆ ಟೇಸ್ಟು ಬೇರೆ ಥರನೇ ಬರುತ್ತೆ. ನಾನು ಯಾವಾಗಲೋ ಒಂದ್ಸಲಿ ತಿಂದಿದ್ದು ನೆನಪಿಟ್ಕೊಂಡು ಮಾಡಿ ಅಂತ ಅಂದೆ, ಹಂಗಾಗಿ ಮಾಡ್ತಾಯಿದ್ದಾರೆ. ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಚುರುಮುರಿ ರೆಡಿ ಆಗೋ ತನಕ ಇವ್ರು ಮೂರು ಜನ ಚೌಕಾಬಾರ ಆಡ್ತಾಯಿದ್ದಾರೆ. ಇದು ಏಳು ಮನೆ ಆಟ. ನೀವು ಯಾರ್ಯಾರೆಲ್ಲ ಆಡ್ತೀರಾ, ಯಾರ್ಯಾರಿಗೆಲ್ಲ ನೆನಪಿದೆ ಈ ಆಟ ಆಡಿದ್ದು ಕಮೆಂಟ್ ಮಾಡಿ. ಚುರುಮುರಿ ರೆಡಿ ಆದಮೇಲೆ ಪ್ಲೇಟಲ್ಲೆಲ್ಲ ತಿಂದರೆ ಮಜಾ ಇರಲ್ಲ ಅಂದ್ಬಿಟ್ಟು ನಾನು ಪೇಪರ್ ಕಟ್ ಮಾಡ್ತಾಯಿದ್ದೀನಿ. ಚುರುಮುರಿ ಏನಿದ್ರು ನಾವು ಪೇಪರಲ್ಲಿ ಅವರು ಅಂಗಡಿಯವರೆಲ್ಲ ಸುತ್ತಕೊಡ್ತಾರಲ್ಲ, ಆ ಥರ ತಿಂದ್ರೇ ಒಂಥರ ಮಜಾ ಸಿಗೋದು. ಮನೇಲಿ ಮಾಡಿದ್ದೀವಿ ಅಂದ್ಬಿಟ್ಟು ಪ್ಲೇಟಲ್ಲಿ ತಿಂದರೆ ಹೊರಗಡೆ ತಿಂದ ಮಜಾ ನಮಗೆ ಸಿಗಲ್ಲ.
ಅದಕ್ಕಾಗಿ ನಾನಿಲ್ಲಿ ಅದು ರೆಡಿ ಮಾಡ್ತಾಯಿದ್ದೀನಿ ಪೇಪರಲ್ಲಿ. ಬಟ್ ಅಷ್ಟು ಕ್ಲೀನಾಗಿ ಬರಲಿಲ್ಲ ನನಗೆ, ಯಾಕಂದರೆ ಇದೆಲ್ಲ ಮಾಡಿ ಜಮಾನನೇ ಆಗೋಯಿತು, ಅದಕ್ಕಾಗಿ ಸರಿಯಾಗಿ ಬರಲಿಲ್ಲ. ನಮ್ಮ ಅತ್ತೆ ಇನ್ನೂ ಸ್ವಲ್ಪ ದೊಡ್ಡದು ಮಾಡು, ಜಾಸ್ತಿ ಚುರುಮುರಿ ಇದೆ, ಜಾಸ್ತಿ ಹಾಕ್ಕೊಡು ಅಂತ ಹೇಳ್ತಾಯಿದ್ರು. ಸೊ ನಾನಂತೂ ಫೈನಲಿ ಒಂದು ಪೇಪರ್ ಕವರ್ ಮಾಡಿದೆ. ಫಸ್ಟು ಅಲ್ಲಿ ಹೊರಗಡೆ ಕೂತಿದ್ರಲ್ಲ ತಾತ, ಅವ್ರಿಗೆ ಕೊಡೋಣ ಅಂದ್ಬಿಟ್ಟು ನಾನು ಅವ್ರಿಗೆ ಹಾಕೋತಾ ಇದ್ದೀನಿ. ಅವ್ರಿಗೆ ಕೊಟ್ಟೆ, ಪಾಪ ಜಾಸ್ತಿ ಆಯಿತು ಕಣಮ್ಮ ಅಂತ ಹೇಳ್ತಾಯಿದ್ರು. ಪರವಾಗಿಲ್ಲ ತಿನ್ಬೋದು ತಿನ್ನಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ನಾ ಬಂದೆ. ಅದಾದಮೇಲೆ ನಮ್ಮ ಅತ್ತೆ ಎಲ್ಲರಿಗೂ ಚುರುಮುರಿನ ಪೇಪರ್ಗೆ ಹಾಕಿ ಕೊಟ್ಟರು. ತಿಂದವರೆಲ್ಲ ಸೂಪರ್ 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 ಅಂತಲೇ ಹೇಳಿದ್ರು. ಆಟ ಬಿಟ್ಟು ಚುರುಮುರಿ ತಿಂತಾ ಇದ್ದಾರೆ ನೋಡಿ ನೋಡಿ ಎಲ್ಲರೂ ಈಗ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅಜ್ಜಿ ಸ್ಪೂನ್ ಕೊಡು ಅಂದರು. ಸ್ಪೂನ್ ಕೊಟ್ಟೆ, ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರು ಆ್ಯಕ್ಷನ್ ಮಾಡ್ತಾ ಇಲ್ಲ, ಬಾಯಲ್ಲಿ ಹೇಳ್ತಾ ಇದ್ದಾರೆ ಸೂಪರ್ ಸೂಪರ್ ಅಂತ. ಅಜ್ಜಿ ಕೈಯಲ್ಲಿ ಮಾಡಿ ಬಾಯಲ್ಲಿ ಹೇಳೋದು ಗೊತ್ತಾಗಲ್ಲ, ನಾನು ಅದು ಮ್ಯೂಟ್ ಮಾಡಿರ್ತೀನಿ, ನಾನು ವಾಯ್ಸ್ ಕೊಡೋದ್ರಿಂದ ನೀವು ಮಾತಾಡಿದ್ದು ಕೇಳಲ್ಲ ಅಂತ ಹೇಳಿದ್ಮೇಲೆ ಕೊನೆಗೆ ಸೂಪರ್ ಅಂತ ಹೇಳಿದ್ರು. ನಮ್ಮ ಅಕ್ಕನ ಮಗಳು ಇಬ್ಬರೂ ತಿಂದರು. ನೋಡಿ ಈ ಚೋಟಾಣಿ ಇದೆಯಲ್ಲ, ಇದನ್ನು ತಿಂದಳು, ಖಾರ ಇತ್ತು, ಹಾ ಹಾ ಅಂತಾಳೆ ತಿಂತಾಳೆ. ಇವಳು ನೋಡಿ ಅವಳು ಸ್ವಲ್ಪ ತಿಂದಳು, ತಿಂದ್ಬಿಟ್ಟು ಚೆನ್ನಾಗಿದೆ ಅಂದ್ಲು. ಮಾತ್ರ ನಮ್ಮ ಗುಂಡ ಈ ಚುರುಮುರಿ, ಪಾನಿಪುರಿ, ಮಸಾಲೆ ಪುರಿ ಅವೆಲ್ಲ ಏನೂ ತಿನ್ನಲ್ಲ. ಅವನು ಸ್ವಲ್ಪ ಸ್ವಲ್ಪ ಅಲ್ಲ ಪೂರ್ತಿನೇ ಖಾರ ಕಮ್ಮಿ. ಎಲ್ಲರೂ ತಿಂತಾಯಿದ್ರೆ ಅವನು ಆಟ ಆಡಿಕೊಂಡು ಕಾಲ ಕಳೀತಾ ಇದ್ದ. ಸೊ ಗಾಯ್ಸ್, ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.